ಹಾಯ್, ಬನ್ನಿ ಇವತ್ತು coat cutting ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯೂನಿಫಾರ್ಮ್ ಕೋಟು ಆಲ್ರೆಡಿ ನಾನು ಶುರು ಮಾಡ್ಕೊಂಡಿದ್ದೆ, ಆಮೇಲೆ ತಕ್ಷಣ ನೆನಪಾಯಿತು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಆನ್ ಮಾಡಿದೆ. ನಾವು ಮೊದಲು ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈಗ ಕಾಣಿಸ್ತಿದೆಯಾ? ಈ ಎಡ್ಜು ಈ ಎಡ್ಜು ಏನಿದೆ ಅದನ್ನು ಫೋಲ್ಡ್ ಮಾಡ್ಕೋಬೇಕು ನೀಟಾಗಿ. ಆಮೇಲೆ ನಾನಿಲ್ಲಿ ಸ್ವಲ್ಪ ಮೇಲ್ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಯಾಕೆ ಅಂದರೆ ಈ ಬಟ್ಟೆಯಲ್ಲಿ ಏನೋ ಕಲೆ ಬಿದ್ದುಬಿಟ್ಟಿದೆ ಒಳಗಡೆ. ಸೊ ಇದು ನಮಗೆ ಮೇಲ್ಭಾಗ ಅಲ್ವಾ, ಕಾಣಿಸ್ಬಾರ್ದಲ್ವ. ಸೊ ನಾನು ಅಷ್ಟು ಪೀಸ್ನ ತೆಗೆದುಬಿಟ್ಟಿದ್ದೀನಿ. ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಯಾವಾಗಲೂ ಬಟ್ಟೆನ ಫಸ್ಟು ಫುಲ್ಲು ನೀಟಾಗಿ ನೋಡ್ಕೋಬೇಕು. ನನಗಿಲ್ಲಿ ಕೋಟಿಗೆ ಅವರು ಕೋಟ್ ಕೊಟ್ಟಿದ್ದಾರೆ ಮೆಷರ್ಮೆಂಟಿಗೆ, ನಾನು ಅದ್ರ ಪ್ರಕಾರನೇ ಮಾಡ್ತೀನಿ. ಸೊ ಇದೇ ಕೋಟು, ಇದು ಲಾಸ್ಟ್ ಟೈಮ್ ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ, ಎಲ್ಲ ಗಲೀಜು ಮಾಡ್ಕೊಂಡಿದ್ದಾಳೆ ಅಂತ ಇವಾಗ ಹೊಸದು ಮಾಡಿಕೊಡ್ತೀನಿ, ಸ್ಟಿಚ್ ಮಾಡಿಕೊಡಿ ಅಂತ ಬಂದಿದ್ದಾರೆ. ಸೊ ನಾನು ಇದ್ರ ಮೆಷರ್ಮೆಂಟ್ ಏನಿದೆ ಅದನ್ನೇ ತಗೊಳ್ಳೋದು. ನೀವು ಯಾವಾಗಲೂ ಅಷ್ಟೇ ಬಾಡಿ ಮೆಷರ್ಮೆಂಟ್ ತಗೊಂಡಿದ್ರೆ ಕೋಟಿಗೆ ನೀವೇನು ಮಾಡಬೇಕಪ್ಪ ಅಂದರೆ 1 ಇಂಚ್ ಎಕ್ಸ್ಟ್ರಾ ಲೂಸ್ ಬಿಡಬೇಕು. ಇವಾಗ ನೀವು 32 ಅಥವಾ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, 32 ಅಥವಾ 34ಗೆ ನೀವು 34 ಇಟ್ಕೊಳ್ಳಿ, ಮೆಷರ್ಮೆಂಟ್ ತಗೊಂಡಿದ್ದೀರಾ ಅಂದ್ಕೊಳ್ಳಿ, 8.5 ಬರುತ್ತಲ್ವಾ. 34 ಡಿವೈಡೆಡ್ 4 ಡಿವೈಡೆಡ್ ಬೈ 4 ಅಂದರೆ 8.5 ಬರುತ್ತಲ್ವಾ. 1 ಇಂಚು ಈಗ 8.5 ನೀವಿಲ್ಲಿ ಚೆಸ್ಟ್ ಮೆಷರ್ಮೆಂಟು 85 ಪಾಯಿಂಟ್ ತಗೊಂಡ್ರೂ ಸಹ 1 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು ನೀವು. 8.5 ಬಂದರೆ 9.5ನೇ ನಮಗೆ ಸ್ಟಿಚಿಂಗ್ ಮೆಷರ್ಮೆಂಟು ಬರಬೇಕು. ಆಮೇಲೆ 1.5 ಇಂಚು ಎಕ್ಸ್ಟ್ರಾ ನೀವು ತಗೋಬೇಕು. ಅರ್ಥ ಆಯ್ತಾ? ಬಟ್ಟೆನ ಈ ಥರ ಇಟ್ಕೊಂಡ್ಮೇಲೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಅಲ್ಲಿಂದ 1 ಇಂಚ್ ಗ್ಯಾಪ್ಗೆ 1 ಇಂಚು ಅಥವಾ 1.5 ಇಂಚ್ ಗ್ಯಾಪ್ಗೆ ನೀವು ಒಂದು ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಇದು ನಮಗೆ ಕೆಳಗಡೆ ಫೋಲ್ಡಿಂಗಿಗೆ. ಹಾಗೆ ಕೋಟ್ ನಿಮಗೆ ಎಷ್ಟು ಉದ್ದ ಬೇಕು, ಇವರು 22 ಕೇಳಿದ್ದಾರೆ, 22.5 ಎಕ್ಸ್ಟ್ರಾ, ಹಾಫ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. 22.5 ಕಾಣಿಸ್ತಾ ಇದೆಯಾ? 22.5 ಮಾರ್ಕ್ ಮಾಡಿದ್ದೀನಿ ನಾನು. ಇವಾಗ ನಾನು ಕೋಟ್ ಮೆಷರ್ಮೆಂಟೇ ತಗೋತೀನಿ, ಆಯಿತಾ? ಕರೆಕ್ಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಬಟ್ಟೆ ಬಂದರೆ ಈ ಥರ ಮೆಷರ್ಮೆಂಟಿಗೆ ಬಟ್ಟೆ ಬಂದರೆ ಅದ್ರ ಪ್ರಕಾರ ತಗೊಳ್ಳಿ. ಇಲ್ಲಾದರೆ ನೀವು ಬಾಡಿ ಮೆಷರ್ಮೆಂಟ್ ತೊಗೊಂಡ್ರೆ ಏನು ಬಾಡಿ ಮೆಷರ್ಮೆಂಟ್ ತೊಗೊಂಡಿರ್ತೀರ ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿಕೊಂಡೇ ನೀವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಬ್ಲೌಸ್ ಎಲ್ಲ ಆದರೆ ನಮಗೆ ಫಿಟ್ಟಿಂಗ್ ಕರೆಕ್ಟ್ ಬೇಕು, ಸೊ ನಾವು ಅದಕ್ಕೆ ಏನು ಆ್ಯಡ್ ಮಾಡೋ ಹಾಗಿಲ್ಲ. ಎಷ್ಟು ಬಾಡಿ ಮೆಷರ್ಮೆಂಟ್ ಬಂದಿರುತ್ತೆ ಅಷ್ಟೇ ತಗೋಬೇಕು. ಬಟ್ ಕೋಟ್ ಆದರೆ ನಮಗೆ ಸ್ವಲ್ಪ ಫ್ರೀ ಬೇಕು, ಆಯಿತಾ? ಬ್ಲೌಸ್ ಥರ ಫಿಟ್ಟಾಗಿ ಕೂರಲ್ಲ, ಬ್ಲೇಸರ್ಸ್ ಎಲ್ಲ ಸ್ವಲ್ಪ ಫ್ರೀ ಇರಬೇಕು. 1 ಇಂಚು ನಾವು ಎಕ್ಸ್ಟ್ರಾನೇ ಆ್ಯಡ್ ಮಾಡಬೇಕು. ಇವಾಗ ಒಂದು 2.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಷ್ಟನ್ನು ನಾವು ಬಿಡಬೇಕು ಗ್ಯಾಪು. ಸ್ಟ್ರೈಟಾಗಿ ಒಂದು ಲೈನ್ ಎಳ್ಕೊಳ್ಳಿ. ನೀವು ಬಿಗಿನರ್ಸ್ ಆದರೆ ದಯವಿಟ್ಟು ಸ್ಕೇಲ್ ಯೂಸ್ ಮಾಡಿ, ಸ್ಟ್ರೈಟ್ ನಿಮಗೆ ಯಾವಾಗ ಬರುತ್ತೆ. ಸೊ 3 ಇಂಚಿಗೆ 3 ಅಥವಾ 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಆದಮೇಲೆ ಆ ಮಾರ್ಕ್ ಮಾಡ್ಕೊಂಡು ಏನಿರ್ತೀವಲ್ಲ ಆ ಜಾಗನ ಬಿಟ್ಟು ನಾವು ಇಲ್ಲಿಂದ ಈ ಕಡೆ ಇದು ಮೆಷರ್ಮೆಂಟ್ನ ತಗೋಬೇಕು. ಯಾಕೆಂದರೆ ನಮಗೆ ಇದು ಇಲ್ಲಿ ಫೋಲ್ಡಾಗಿ ಒಳಗಡೆ ಹೋಗುತ್ತೆ, ಇದೇನು ಕೌಂಟಿಗೆ ಬರಲ್ಲ. ಓಕೆ, ಕಾಲರ್ ಕೋಟು ಹೊಲಿಬಹುದು, ಪ್ಲೈನ್ ಕೋಟು ಹೊಲಿಬಹುದು. ಅವರು ಈ ಸಲ ಪ್ಲೈನ್ ಕೇಳಿದ್ದಾರೆ, ಕಾಲರ್ ಬೇಡ ಅಂತ. ಸೊ ಶುರು ಮಾಡೋಣ. ಏನಿಲ್ಲ, ನಮ್ಮ ಶೋಲ್ಡ್ರು ಏನು ಬರುತ್ತೆ ಇಲ್ಲಿಗೆ ಬಂದರೆ ನೋಡ್ಕೋಬೇಕು. ಇದ್ರ ಸ್ಟ್ರೈಟಿಗೆ ಬಂದರೆ ½ ಇಂಚು ಎಕ್ಸ್ಟ್ರಾ ತಗೋಬೇಕು, ನಮಗೆ ಸ್ಟಿಚಿಂಗಿಗೆ ಬೇಕಾಗುತ್ತೆ. ಏನಿದೆ ಅದ್ರದ್ದು ಮಾರ್ಕ್ ಮಾಡಿಕೊಂಡು ಬಿಡೋಣ. 7.5 ಶೋಲ್ಡ್ರು ಬಂದಿದೆ. ನಾವಿಲ್ಲಿ ನೆಕ್ಕಿಗೆ 2.75 ತಗೋಬೇಕು. ಹಾಗೆ ಇಲ್ಲಿ 3 ಇಂಚು ತಗೋಬೇಕು ಡೌನಿಗೆ. ಎರಡನ್ನು ಈ ಥರ ಸರ್ಕಲ್ ಮಾಡ್ಕೊಳ್ಳಿ. 7.5 7.75 ಬಂದಿದೆ. ನಾವು 7.75 ತಗೊಳ್ಳೋಣ. ಸೊ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಅವ್ರು ಸ್ವಲ್ಪ ಕೋಟ್ ಲೂಸ್ ಬೇಕಂತ ಹೇಳಿದ್ದಾರೆ. ಸೊ ನಾವೊಂದು ಕಾಲು ಇಂಚು ಅಥವಾ ಅರ್ಧ ಇಂಚು ನಾವು ಕೋಟ್ ಪರ್ಫೆಕ್ಟಾಗಿ ಕೋಟ್ ಮೆಷರ್ಮೆಂಟ್ ಏನಿದೆ ಅದನ್ನು ನಾನು ತಗೊಂಡಿದ್ದಿದ್ದು. ಬಟ್ ಅವ್ರು ಸ್ವಲ್ಪ ಲೂಸ್ ಕೇಳಿರೋದ್ರಿಂದ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಕೇಳೋಣ. ಇದೇನಕ್ಕೆ ಇಲ್ಲಿ ಕಟ್ ಬರುತ್ತೆ ಅಂದರೆ ಇದು ನನಗೆ ಇಲ್ಲಿ ಸ್ವಲ್ಪ ಓಪನ್ ಮಾಡಬೇಕು ಕೋಟನ್ನ ಕೆಳಗಡೆ, ಅದಕ್ಕೆ ಅರ್ಥ ಆಯ್ತಾ? ಆಮೇಲೆ ಇಲ್ಲಿಂದ 1.5 ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಇದು ಸ್ಟಿಚಿಂಗ್ ಪರ್ಪಸ್ಸಿಗೆ. ಓಕೆ, ನಾವು ಎಕ್ಸ್ಟ್ರಾ ಅವರು ದಪ್ಪ ಹೀಗೆಲ್ಲ ಆದರೆ ಒಂದೊಂದು ಸ್ಟಿಚ್ಚನ್ನ ಎಂಡಿಗೆ ಹಾಕೋಬೋದು, ಸ್ಟಿಚ್ ಬಿಚ್ಚಿ ಅಲ್ವಾ? ಅದಕ್ಕೆ ಎಕ್ಸ್ಟ್ರಾ ನಾವು 2 ಇಂಚೇನು ಬೇಡ, 1 ಇಂಚಿದ್ರೆ ಸಾಕು. ಆ ಸ್ಟ್ರೈಟ್ ಲೈನನ್ನು ಇಲ್ಲಿ ಎಳ್ಕೊಂಡ್ಬಿಡೋಣ. ಎಳ್ಕೊಂಡ್ಬಿಟ್ಟು ಇಲ್ಲಿ ಒಂದು 3/4 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, 3/4 ಇಂಚ್ ಮಾರ್ಕ್ ಆದ ಕೂಡಲೇ ಇಲ್ಲಿಂದ ಇಲ್ಲಿಗೆ ಒಂದು ಗೆರೆನ ಎಳ್ಕೊಳ್ಳಿ. ಯಾವಾಗಲೂ ಅಷ್ಟೇ ನೆನ್ಪಿಟ್ಕೊಳ್ಳಿ, ಶೋಲ್ಡ್ರಿಂದ ಕೆಳಗೆ 3/4 ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ನಾವು ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ನಾವು ಆರ್ಮ್ ಹೋಲ್ನ ಹೇಗೆ ಕಟ್ ಮಾಡಬೇಕಂದ್ರೆ ಸ್ವಲ್ಪ ಒಳಗಡೆ ಬರಬೇಕು. ಓಕೆ, ಸ್ವಲ್ಪ ಒಳಗಡೆ ಬಂದು ಫುಲ್ಲು ನಮಗೆ ಫ್ರಂಟ್ ಪಾರ್ಟು ಹೀಗೆ ಸಿಗಬೇಕು. ಅರ್ಥ ಆಯ್ತಾ? ಏನೂ ಇಲ್ಲ, ನಿಮ್ಮ ಮೆಷರ್ಮೆಂಟನ್ನು ಅದೇ ಇದು ಪರ್ಫೆಕ್ಟ್ ಕೋಟ್ ಮೆಷರ್ಮೆಂಟ್. ಇದು ಇಲ್ಲಿಂದ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನು, ಅವ್ರು ಲೂಸ್ ಬೇಕಂದಿದ್ದಾರೆ ಅಂತ. ಎಲ್ಲ ಕಡೆ ಮೇಲಿಂದ ಕೆಳಗೆ ಹಾಫ್ ಹಾಫ್ ಎಕ್ಸ್ಟ್ರಾ ತೊಗೊಂಡ್ರೆ ಆಯಿತು. ಇಲ್ಲಿ 1 ಅಥವಾ 1.5 ಇಂಚು ತೊಗೊಂಡ್ರೆ ಇದು ಫೋಲ್ಡಿಂಗಿಗೆ ಬರುತ್ತೆ. ಇಲ್ಲಿ ನೆಕ್ ಬಿಡ್ತು ಇಲ್ಲಿ 2, ಇಲ್ಲಿಂದ ಇಲ್ಲಿಗೆ 2.75 ತಗೋಬೇಕು, ಮೇಲಿಂದ ಕೆಳಗೆ 3 ತಗೋಬೇಕು. ಹಾಗೆ ಇದನ್ನು ಸೇರಿಸ್ಕೊಂಡು ಇಲ್ಲಿಂದ ಇಲ್ಲಿಗೆ 3/4 ಇಂಚು ಗ್ಯಾಪ್ ಕೊಡಬೇಕು. ಹಾಗೆ ಇಲ್ಲಿಂದ ಇಲ್ಲಿಗೆ ಲೈನನ್ನು ಎಳ್ಕೋಬೇಕು.
ಇಷ್ಟೇ, ತುಂಬ ಈಸಿ ಇದೆ, ಏನು ಕಷ್ಟ ಏನಿಲ್ಲ. ಇಷ್ಟಾದಮೇಲೆ ಕಟ್ಟಿಂಗ್ ಮಾಡಿ ನೋಡಿ. ನೀಟಾಗಿ ಕಟ್ಟಿಂಗ್ ಮಾಡಿಕೊಂಡ್ರೆ ಈ ಪಾರ್ಟು ನಿಮಗೆ ಸೀದಾ ಒಳಗಡೆ ಹೋಗುತ್ತೆ. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ, ಇವಾಗ ಪಾಕೆಟ್ ಇಡಬೇಕಲ್ಲ, ಸೊ ಇಲ್ಲಿಂದ 2 ಇಂಚು ಗ್ಯಾಪ್ ಇಟ್ಕೋಬೇಕು. ಒಂದು 7 ಇಂಚಿಗೆ ನೀವು, 7 ಬೇಡ, ಒಂದು 6 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಸಾಕು. ನಿಮಗೆ ಪಾಕೆಟಿಗೆ ಇಷ್ಟಿದ್ರೆ ಸಾಕು. ಒಂದಿಷ್ಟಕ್ಕೆ ಮಾಡ್ಕೊಳ್ಳೋಣ. 6 6 ಕಾಲಿಗೆ ಕೆಳಗಿಂದ ಮೇಲೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ 2 ಇಂಚು ಗ್ಯಾಪು ಬೇಕೇ ಬೇಕು. ಯಾಕೆ ಅಂದರೆ ನಮ್ದು ಇದೇನಿದೆ ಬಟ್ಟೆ ಫೋಲ್ಡಾಗಿ ಒಳಗೆ ಹೋಗುತ್ತಲ್ಲ, ಸೊ ನಾವು ಪಾಕೆಟಿಗೆ ಏನು ಮಾಡಬೇಕಂದ್ರೆ ಇಷ್ಟು ಇಲ್ಲಿಂದ ಇಲ್ಲಿಗೆ ನಮಗೆ ಪಾಕೆಟ್ ಬರುತ್ತೆ, ಇನ್ವಿಸಿಬಲ್ ಪಾಕೆಟ್. ನಾನು ತೋರಿಸ್ತೀನಿ ಅದನ್ನ ಸ್ಟಿಚ್ಚಿಂಗಲ್ಲಿ. ಇವಾಗ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, ಸ್ವಲ್ಪ ಕೆಳಗಿರಲಿ, ತುಂಬ ಮೇಲಾಯ್ತು ಅನಿಸುತ್ತೆ. ಒಂದು ನಾಚ್ ಹಾಕ್ಕೊಂಡ್ರೆ ಇವಾಗ ನೋಡಿ ಕಾಣಿಸ್ತಾ ಇದೆಯಾ? ಬ್ಯಾಕ್ ಪಾರ್ಟ್ ಹೇಗೆ ಕಟ್ ಮಾಡಬೇಕು ಅಂದರೆ, ನಾವು ಆವಾಗ ಈ ಥರನ ನಮ್ಮ ಕಡೆ ಇಟ್ಕೊಂಡಿದ್ವಿ, ಈಗ ಆಪೋಸಿಟ್ ಇಟ್ಕೋಬೇಕು. ಈ ಥರ ಓಪನ್ ಇರೋ ಜಾಗ ನಮ್ಮ ಆಪೋಸಿಟ್ಗೆ ಇಡಬೇಕು ಬ್ಯಾಕ್ ಪಾರ್ಟಿಗೆ. ಸೊ ಯಾವಾಗಲೂ ಅಷ್ಟೇ ಬಟ್ಟೆ ಕಟ್ ಮಾಡಬೇಕಾದ್ರೆ ಅಡ್ಜಸ್ಟ್ ಮಾಡಿಕೊಂಡು ನೋಡಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇಲ್ಲೊಂದು ಲೈನ್ ಹಾಕೋಣ. ಮೇಲ್ಗಡೆಯಿಂದ ನಮಗೆ ನಾವು ಫ್ರಂಟ್ ಪಾರ್ಟ್ ಏನು ತಗೊಂಡಿದ್ದೀವಲ್ಲ ಅದಕ್ಕಿಂತ 1.5 ಇಂಚು ಎಕ್ಸ್ಟ್ರಾ ನಾವಿಲ್ಲಿ ತಗೋಬೇಕು ನೀವು. ಓಕೆ, 1.5 ಇಂಚು ಎಕ್ಸ್ಟ್ರಾ ತಗೋಬೇಕು.
ಈಗ ನಮ್ದಿಲ್ಲಿ ಏನು ಲೈನ್ ಇದೆ, ಈ ಲೈನ್ ನಾವು ಲೆಕ್ಕಕ್ಕೆ ತಗೊಳ್ಳೋ ಹಾಗಿಲ್ಲ, ಆಯಿತಾ? ಈ ಲೈನಿಂದ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ನೋಡಿ, ಹಾಫ್ ಇಂಚು ಈ ಕಡೆನೇ ಇರಬೇಕು. ಈ ಲೈನ್ ಬಿಟ್ಟು ಹಾಫ್ ಇಂಚು ಕಾಣಿಸ್ತಿದೆಯಾ? ಕಾಣಿಸ್ತಾ ಇದೆಯಾ? ಈ ಲೈನ್ ಬಿಟ್ಟು ಹಾಫ್ ಇಂಚು ಎಕ್ಸ್ಟ್ರಾನೇ ನಾವು ತಗೋಬೇಕು. ಓಕೆ, ಎಕ್ಸ್ಟ್ರಾ ಈ ಕಡೆನೇ ಇಟ್ಕೋಬೇಕು. ಕರೆಕ್ಟ್ ಈ ಲೈನ್ ಇದ್ರ ಮೇಲೆ ಇಡಬಾರ್ದು, ಹಾಫ್ ಇಂಚ್ ಎಕ್ಸ್ಟ್ರಾ ಈ ಕಡೆ ಇಡಬೇಕು. ಕರೆಕ್ಟಾಗಿ ನಾವಿಲ್ಲೇನು ಗ್ಯಾಪ್ ಇಟ್ಕೊಂಡಿದ್ದೀವಲ್ಲ 1.5 ಇಂಚಿಗೆ, 1.5 ಇಂಚ್ ಮೇಲೆ ನಮ್ಗೆ ಹಾಗೆ ಇರಬೇಕು. ನಮ್ಮ ಫಸ್ಟ್ ಲೈನ್ ಏನಿದೆ ಅಲ್ಲಿ ಇಟ್ಟಾದಮೇಲೆ ಈಗ ಮಾರ್ಕ್ ಮಾಡ್ಕೊಳ್ಳಿ. ಕೆಳಗಡೆ ನಿಮ್ಮ ಮೆಷರ್ಮೆಂಟ್ ಏನಿದೆ ಅದಕ್ಕೆ ತಕ್ಕನಾಗೆ ಇಲ್ಲೂ ಮಾಡ್ಕೊಳ್ಳಿ, ಇಲ್ಲೂ ಮಾಡ್ಕೊಳ್ಳಿ, ಇಲ್ಲೂ ಮಾಡ್ಕೊಳ್ಳಿ. ಇಲ್ಲಿ ಮಾತ್ರ ನೀವೇನು ಮಾಡಬೇಕಂದ್ರೆ ಹಾಫ್ ಇಂಚು ಎಕ್ಸ್ಟ್ರಾನೇ ತಗೋಬೇಕು. ಓಕೆ, ಇಲ್ಲಿ ನಾವು 2.75 ಇಂಚು ನಾವಿಲ್ಲೇನು ತಗೊಂಡಿದ್ದೀವಿ ಅಷ್ಟು ತಗೋಬೇಕು. ತಗೊಂಡು 5.1 ಇದೆ. ಸೊ ನಾವಿಲ್ಲಿ 5.1. ಇದನ್ನು ನೀವು ಹೇಗೆ ಮಾಡಬೇಕು ಅಂದರೆ ನಿಮಗೆ ತೋರಿಸ್ತೀನಿ, ಸಿಂಪಲ್ ಟ್ರಿಕ್ಸ್. ನಾವು ಬ್ಯಾಕ್ ಪಾರ್ಟಿ ಯಾವತ್ತೂ ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೇಕು ಇಲ್ಲಿ. ಓಕೆ, ಎಕ್ಸ್ಟ್ರಾ ತಗೊಂಡು ನೀವು ಇಲ್ಲಿಂದ ಇಲ್ಲಿಗೆ 7.75 ತಗೊಂಡಿದ್ದೀರಲ್ಲ, ಇಲ್ಲಿಂದ ಇಲ್ಲಿಗೆ ಸಾರಿ 7 ಎಷ್ಟು ತಗೊಂಡಿದ್ದೀರಾ, 7.25 ತಗೊಂಡಿದ್ದೀರಲ್ಲ, ಅಲ್ಲ 7.75 ತಗೊಂಡಿದ್ದೀರಲ್ಲ, ಇಲ್ಲಿಂದ ಇಲ್ಲಿಗೆ ನೀವು 8 ತಗೋಬೇಕು. ನೋಡಿ, ನಾನು ಕರೆಕ್ಟಾಗಿ ಹಾಕಿದ್ದೀನಿ. ನೀವು ಫ್ರಂಟಲ್ಲಿ ಶೋಲ್ಡ್ರು 7.75 ತಗೊಂಡಿದ್ದೀರಲ್ಲ, ಬ್ಯಾಕಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ತಗೋಬೇಕು. ಕಾಣಿಸ್ತಿದೆಯಾ ನೋಡಿ, 8 ನಾನು ಕರೆಕ್ಟಾಗಿ ಮಾರ್ಕ್ ಮಾಡಿದ್ದೀನಿ, ಒಂದು ಅಂದಾಜಲ್ಲಿ ಮಾಡಿರೋದು ಕರೆಕ್ಟಾಗೇ ಇದೆ. ಅದನ್ನು ನೀವು ಸ್ಟ್ರೈಟಾಗಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಇಲ್ಲೊಂದು 3/4 ಇಂಚು ಫ್ರಂಟ್ ಏನು ಕಟ್ ಮಾಡಿದ್ದೀರಾ ಅದನ್ನು ಬಿಡಿ, ಬಿಟ್ಟು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡಿ. ಓಕೆ, ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಆದಮೇಲೆ ನೀವು ಆರಾಮ್ಸೆ ಬ್ಯಾಕ್ ನೆಕ್ನ ಹೀಗೆ ಮಾರ್ಕ್ ಮಾಡ್ಕೋಬೋದು. ಅರ್ಥ ಆಯ್ತಾ? ಹಾಗೆ ಬ್ಯಾಕ್ ಪಾರ್ಟು ಇಲ್ಲಿ ಬರ್ತಾ ಬರ್ತಾ ಇದಕ್ಕೆ ಜಾಯಿಂಟ್ ಆಗಬೇಕು. ಅರ್ಥ ಆಯ್ತಾ? ಇಲ್ಲಿಂದ ಇಲ್ಲಿಗೆ ಜಾಸ್ತಿನೇ ಬೇಕು. ಯಾವಾಗಲೂ ನಮ್ಮ ಫ್ರಂಟ್ ಪಾರ್ಟು ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ತೀವಲ್ಲ, ನೋಡಿ ಇದೆ. ಓಕೆ, ಇಷ್ಟೇ ಈಸಿ ಕಟ್ಟಿಂಗ್, ಏನೂ ಇಲ್ಲ. ನಿಮ್ಮದು ಸ್ಟ್ರೈಟ್ ಮಾರ್ಕಿಂಗ್ ಎಲ್ಲ ಏನಿದೆ ಕೆಳಗಡೆ ಎಲ್ಲ ಸೈಡಲ್ಲೆಲ್ಲ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 2.75 ನೆಕ್ ಮಾರ್ಕ್ ಮಾಡಿ. ಇಲ್ಲಿ ನೀವು ಫ್ರಂಟಲ್ಲಿ ಎಷ್ಟು ತಗೊಂಡಿರ್ತೀರ ಶೋಲ್ಡ್ರು ಅದಕ್ಕಿಂತ ಹಾಫ್ ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಹಾಗೆ ಇಲ್ಲೂ ಸಹ ಮೇಲಿಂದ ಕೆಳಗಡೆ 3/4 ಇಂಚು ಡೌನ್ ಮಾಡ್ಕೊಳ್ಳಿ. ಡೌನ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಕರೆಕ್ಟ್ ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ಇಲ್ಲಿಂದ ಇದು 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 ಸೇಮ್ ಮ್ಯಾಚ್ ಆಗುತ್ತೆ ನೀವು ಸ್ಟಿಚಿಂಗ್ ಮಾಡುವಾಗ. ಓಕೆ, ಈಗ ಕಟ್ ಮಾಡ್ಕೊಳ್ಳಿ. ನೋಡಿ, front part back part ready ಆಯಿತು. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಓಕೆ, ಈಗ ನೀವು ಪಾಕೆಟ್ ಕಟ್ ಮಾಡ್ಕೋಬೇಕು. ಪಾಕೆಟ್ ನಮಗೆ ಜಾಸ್ತಿನೇ ಬೇಕು, ಯಾಕಂದರೆ ಡಬಲ್ ಫೋಲ್ಡ್ ಮಾಡಿ ಮಾಡೋದಲ್ವ, ಒಳಗಡೆಯಿಂದ ಡಬಲ್ ಫೋಲ್ಡ್ ಆಗಬೇಕು ಪಾಕೆಟು. ಸೊ